ರೈತರು ಬಂದು ಕೂಡ್ರಿ. ಈಗ ನಮ್ಮ ಬಸವಂತರೇಗೌಡ ಅವರು ಈ ವಿಚಾರವಾಗಿ ತಮ್ಮನ್ನು ಉದ್ದೇಶಿಸಿ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಏನ್ ಮುಂದುವರಿಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತಾರೆ. ಆಯ್ತಾ? ನೀವೆಲ್ಲರೂ ಇಲ್ಲಿ ಬಂದು ಕೂಡ್ರಿ.
ಎಲ್ಲಾ ರೈತರಲ್ಲಿ ವಿನಂತಿ, ಈ ಒಂದು ಎರಡು ತಾಸಿನ ಕೆಳಗ ಒಂದ್ ಮೆಸೇಜ್ ಕೊಟ್ಟಿದ್ವಿ ನಾವು ರೈತರಿಗೆ. ಅಲ್ಲೇ ಮೀಟಿಂಗ್ ನಡೆಯಕತೈತೆ, ಒಂದ್ ಎರಡು ತಾಸಿನಾಗ ಏನಾದ್ರೂ ಬರ್ಬೋದು ಅಂತ ನಿಮಗೆ ಸರಿ ಇದು ಮಾಹಿತಿ ಕೊಟ್ಟಿದ್ದೀವಿ. ಅದು ಮಾಹಿತಿ ಇನ್ನೋರಿಗೆ ಬಂದಿಲ್ಲ. ಇನ್ನೊಂದು ಅರ್ಧ ತಾಸಿಗೆ ಬರ್ಬೋದು, ತಾಸಿಗೆ ಬರಬಹುದು. ಅದು ಏನಾರ ಬರ್ಲಿ, ಮಾಹಿತಿ ಬರಂಗ್ ಬರುತ್ತದು. ದಯವಿಟ್ಟು ಎಲ್ಲಾ ರೈತರು ಇವತ್ತೊಂದ್ ದಿವಸ ನಾ ಈ ಒಂದು ಹೋರಾಟನ ಮುಂದುವರಿಸಲೇಬೇಕು. ಅದು ಮಾಹಿತಿ ಯಾವ ರೀತಿಯನ್ನ ಬರಲಿ, ಇವತ್ತು ರಾತ್ರಿ ನಾವು ಇಲ್ಲೇ ವಾಸ ಮಾಡಿ ಇರ್ತಕ್ಕಂಥದ್ದು ಒಂದು ಕೆಲಸ ನಾವು ರೈತರೆಲ್ಲ ಮಾಡಬೇಕು. ನಾಳೆ ಬೆಳಗ್ಗೆ ಎಲ್ಲಾ ರೈತರು ಹತ್ತು ಗಂಟೆಗೆಲ್ಲ ಹತ್ತು ಗಂಟೆಗೆಲ್ಲ ಎಲ್ಲಾ ಊರಿನ ರೈತರು ಮತ್ತೆ ಹತ್ತು ಗಂಟೆಗೆಲ್ಲ ಸೇರ್ರಿ. ಅದು ಮಾಹಿತಿ ನೀವು ಆದಷ್ಟು ಇನ್ನೊಂದು ಎರಡು ತಾಸಿಗೆ ಬಂದ್ರೆ ಮಾಹಿತಿ ಎಲ್ಲ ನಿಮ್ಗೆ ಬಂದೇ ಬಿಡುತ್ತ, ಬ- ಬರಂಗಿಲ್ಲ ಅಂತ ನಿಮ್ಗೆಲ್ಲ ನಿಮ್ಮ ಮಾಹಿತಿಗೆ ಬಂದೇ ಬರುತ್ತ. ಅದು ಮಾಹಿತಿ ಅದು ನಿಮ್ ಪರವಾಗಿ ಬಂದ್ರು ನಾಳೆ ನೀವು ಹತ್ತು ಗಂಟೆಗೆ ಬರ್ಲೇಬೇಕು, ನಮ್ ವಿರುದ್ಧಾಗಿ ಬಂದ್ರು ನೀವು ಹತ್ತು ಗಂಟೆಗೆ ಬರ್ಲೇಬೇಕು. ಮಾಹಿತಿ ಬಂದೈತೆ ನಮಗೆ, ಇನ್ನೇನು ನಮ್ ಪರವಾಗಿ ಬಂದೈತೆ ಅಂತ ದಯವಿಟ್ಟು ಊರಾಗ ಯಾರು ರೈತರು ಬರ್ಲಾರ್ದಂಗ ಇರಕ್ ಹೋಗ್ಬಾರ್ದ್ರಿ, ಎಲ್ಲಾರು ಬರ್ರಿ. ಇಲ್ಲಿ ಹೋರಾಟದ ಎಲ್ಲಾ ಹಿರಿಯರು, ಸಿಂಧನೂರು ನಾಗರಿಕರು ಮತ್ತೆ ನಾಯಕರುಗಳು ಎಲ್ಲಾರಿಗೂ ನಾವು ಅವರಿಗೆ ಆ ಇದು ಮಾಡ್ಬೇಕಾಗತ್ತ, ಮಾಹಿತಿ ತಿಳಿಸ್ಬೇಕಾಗತ್ತ. ದಯಮಾಡಿ ಎಲ್ಲಾ ಊರಿನ ರೈತರು ನಾವ್ ನಿಮಗೆ ಮೆಸೇಜ್ ಬಂದ್ರೆ ನಿಮ್ ನಿಮ್ ಊರಾಗ ಮತ್ತೆ ಬೇರೆ ಬೇರೆ ಊರಿಗೆ ಎಲ್ಲಾ ಮೆಸೇಜ್ ಕೊಟ್ಟು ಪ್ರತಿಯೊಬ್ಬರು ರೈತರು ತಹಸೀಲ್ ಆಫೀಸ್ ಮುಂದ ಬರೋಬ್ಬರಿ ಹತ್ತು ಗಂಟೆಗೆ ಸೇರ್ಲೇಬೇಕನ್ನುವಂಥದ್ದು ನೀವೇ ನೀವೇ ವಾಟ್ಸಪ್ ಮುಖಾಂತರ ಕಳಿಸಿ ಎಲ್ಲಾರು ಬರ್ಬೇಕಂತ ಹೇಳಿ ವಿನಂತಿ. ಇವತ್ತು ರಾತ್ರಿ ಕಂಪಲ್ಸರಿ ಒಂದ್ ಹದಿನೈದು ಜನ ಇಲ್ಲೇ ಮಲಗಂಡ್ರಿ. ಅದು ಈ ಮಾಹಿತಿ ಹೆಂಗನ ಬರೋದಾಗ ಇವತ್ತೊಂದ್ ದಿವಸ ನಾವು ಹೋರಾಟ ಮುಗ್ಸಕ್ ಬರಂಗಿಲ್ಲ, ಮುಕ್ತಾಯ ಮಾಡಕ ಬರಂಗಿಲ್ಲ. ಓಕೆನಾ? ಓಕೆನಾ?
ಆದಷ್ಟು ನಿನ್ನೆ ಎಂಟು ಜನ ಇದ್ದೀವಿ. ದಯಮಾಡಿ ಈಗ ಅವ್ರು ಊಟದ್ದು ಕಾರುಣ್ಯ ಆಶ್ರಮದವ್ರು ಊಟ ತರ್ಬೇಕ್ರಿ, ಎಷ್ಟ್ ಜನ ಊಟ ಅಂತ ಕೇಳಿದ್ರು. ಸ್ವಲ್ಪ ದಯಮಾಡಿ ಒಂದ್ ಹದಿನೈದು ಇಪ್ಪತ್ತು ಜನ ರೈತರು ಇರ್ಬೇಕು. ಸ್ವಲ್ಪ ಇರ ಇಲ್ಲಿ ಇರೋಕ ಮನಸ್ಸಿದ್ದವರು ದಯಮಾಡಿ ಒತ್ತಾಯ ಪೂರ್ವಕ ಅಲ್ಲ, ದಯಮಾಡಿ ಯಾರ್ಯಾರು ಇರ್ತೋ ಅಂತ ಕೈ ಎತ್ತರ ನಮಗೆ ಗೊತ್ತಾಗ್ಬಿಡುತ್ತೆ. ಕೈ ಎತ್ತಬೇಕು, ನಾವ್ ಇದ್ದೇ ಇರ್ತೀವಿ ಇವತ್ತಂತ.
ಹೇಳ್ರಪ್ಪ.
ಕೈ ಎತ್ತಿದ ಮೇಲೆ ಇಳಿಸ್ಬಾರ್ದು, ನಾ ಎಣಸತಾನೆ ಇಳಿಸ್ಬಾರ್ದು. ಯಾರ್ಯಾರು ಇರ್ತೀರಿ ಇವತ್ತು ರಾತ್ರಿ?
ಅದೇ ಎಂತದ್ದು?
ನಾಲ್ಕೈದು ಜನ ಇರ್ತಾರ? ನಿನ್ನೆ ಎಂಟು ಜನ ಇದ್ದೀವಿ, ನಿನ್ನೆ ಎಂಟು ಜನ ಇದ್ದೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಅಂದ್ರೆ ಇವ್ರು ಲೀಡರ್ ಬಿಟ್ಟು ಬರೀ ನಮ್ ನಾಲ್ಕು ಮಂದಿ ಎತ್ತಕೈತ್ರಿ ರೈತರು. ನಾಯಕರನ್ನ ಬಿಟ್ಟು ಕೇವಲ ನಾಲ್ಕೇ ನಾಲ್ಕು ಮಂದಿ. ಇನ್ನೊಂದ್ ಐದಾರು ಜನ ಇರ್ರಿ, ಇನ್ನೊಂದ್ ಐದಾರು ಜನ ಇರ್ರಿ. ದಿವಸ ಹೋಗೋದಲ್ಲ ಮನೆಗೆ. ದಯಮಾಡಿ ಇನ್ನೊಂದ್ ಐದಾರು ಜನ ಇರ್ರಿ. ಅವ್ರು ನಾಲ್ಕು ಜನ ರೈತರ ಜೊತೆ ಇನ್ನೊಂದ್ ನಾಲ್ಕು ಜನ ನೀವು ಇರ್ರಿ ಅಂತ ಹೇಳ್ತಾ,
ಕಡ್ಡಾಯವಾಗಿ ಎಲ್ಲಾ ಗ್ರಾಮದಲ್ಲೂ ನಾಲ್ಕು ಮಂದಿ ಇರ್ಬೇಕು. ಕಡ್ಡಾಯವಾಗಿ
ಇವತ್ತು ಹೆಚ್ಚು ಕಡಿಮೆ ರಾಗಲ್ ಬರೋರು ಜಾಸ್ತಿ ಬಂದಿರಿ. ಬೇರೆ ಊರಲ್ಲಿ ಯಾರು ಬಂದಿರಿ ಸ್ವಲ್ಪ ಹೆಸರು ಹೇಳ್ರಿ. Welcome ದಿನ ಕೈ ಎತ್ರಿ, welcome ದಿನ ಕೈ ಎತ್ರಿ. Welcome ದಿನ ರಾಗಲ್ ಪರಿವರು, ಯಾಪಲ್ ಪರಿವಿ, ಮತ್ತೆ ಯಾವ ಊರ್ರಿ? ಬನ್ನಿಗನೂರು, ಬನ್ನಿಗನೂರು.
ಈಗಾಗಲೇ
ಆದ್ರೆ ಈಗ ನೋಡಿದ್ರೆ ಆಡ್ ಆರಾಮ
ರೈತ ಮುಖಂಡರಾಗಿರ್ತಕ್ಕಂಥ ಬಸವಂತರಾಯ ಗೌಡ್ರವರು ಹೇಳಿದಂತೆ ಸರ್ಕಾರ ಈಗಾಗಲೇ ಕ್ಯಾಬಿನೆಟ್ ಮೀಟಿಂಗ್ ಮುಗಿದಿದೆ,
ಕಂಡಪಟ್ಟೆ. ಬೇರೆ.
ಆದೇಶ ಹೊರಗೆ ಬರಬೇಕಾಗಿದೆ. ಆದೇಶ ನಮ್ಮ ಪರವಾಗಿ ಬರ್ಬಹುದು ಅನ್ನುವಂತ ಒಂದು ನಿರೀಕ್ಷೆ ಇದೆ. ಆದ್ರೆ ಅಧಿಕೃತವಾಗಿ ಇನ್ನು ಗೊತ್ತಾಗಿಲ್ಲ. ಅಲ್ಲಿಯ ವಾತಾವರಣವನ್ನ ತಿಳ್ಕೊಂಡಾಗ, ಕೇಳಿಕೊಂಡಾಗ ಪರವಾಗಿ ಬರಬಹುದು ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಆ ಒಂದು ಸಂತೋಷದ ಸುದ್ದಿ ನಮಗೆ ಬರಲಿ ಅಂತ ಹೇಳಿ ಕೂಡ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಇವತ್ತು ಕೊನೆ ಅಂತ ತಿಳ್ಕೊಳ್ಬೇಡ್ರಿ ಹೋರಾಟ.
ಅಕಸ್ಮಾತ್ ಈಗಾಗಲೇ ಹೇಳಿದಂತೆ ನಮ್ಮ ಪರವಾಗಿ ಹೋರಾಟ ಒಂದು ನಿರ್ದೇಶ ಆದೇಶ, ಸರ್ಕಾರದ ಆದೇಶ ಬಂತು ಅಂತಂದ್ರೆ ನಾಳೆ ನಾವೆಲ್ಲರೂ ಕೂಡ ನಿನ್ನೆ ದಿವಸ ಆರ್ ಸಿ ಬಿ ಮೆರವಣಿಗೆ ಆಯ್ತಲ್ಲ,
ರಾತ್ರಿ ನಿಂತಿಲ್ಲ ಸರ್.
ಆರ್ ಸಿ ಬಿಕ್ಕಿಂತ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂಥ ರೈತರ ಹೋರಾಟ. ಆರ್ ಸಿ ಬಿ ತಾತ್ಕಾಲಿಕ ಅದ್ರ ಬಿಡು, ಅದು ಆಟ, ಇದು ಊಟ, ಇದು ಬದುಕಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅದು ತಾತ್ಕಾಲಿಕ, ಅದೊಂದು ಸಂತೋಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ಅದು ಸ್ವಲ್ಪ ಅದು ತಂದು ಸರಿ. ಸ್ವಲ್ಪ ಅಲ್ಲಪ್ಪ, ಸ್ವಲ್ಪ ಅದು ಸರ್.
ಇದು ನಮ್ಮ ಬದುಕಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದಕ್ಕೆ ಇದನ್ನ ಅಷ್ಟು ಹಗುರವಾಗಿ ತಗೊಳ್ಳುವಂತ ಪ್ರಶ್ನೆ ಅಲ್ಲ. ನಾಳೆ ನಾವ್ ಈ ಹೋರಾಟಕ್ಕೆ ಜಯ ಸಿಕ್ತು ಅಂತಂದ್ರೆ ನಾವ್ ಅಷ್ಟಕ್ಕೆ ಸಂತೋಷ ಪಟ್ಟು ಯಾರ ಮನೆಗೆ ಅವ್ರು ಇದ್ದು ಬಿಡೋಣ ಬಿಡು ಸಾಕು ಅನ್ನುವಂಥದ್ದು ಆಗಬಾರ್ದು. ಮತ್ತೆ ಒಂದ್ ಕಡೆ ಸೇರೋಣ. ಸೇರೋದ್ರ ಮೂಲಕ ಈ ಹೋರಾಟಕ್ಕೆ ಬೆಂಬಲಿಸಿರುವಂತವರೆಲ್ಲರಿಗೂ ಕೂಡ, ಅದು ಸರ್ಕಾರ ಇರ್ಬೋದು, ಸರ್ಕಾರದ ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ರೈತರಿರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ಬೇಕಾಗಿರ್ತಕ್ಕಂತಹದ್ದು ಈ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ಸಂಘಟನೆಯವರ ಕರ್ತವ್ಯದ ಜೊತೆಯಲ್ಲಿ ನಮ್ಮ ಪ್ರಮುಖವಾಗಿ ನಮ್ಮ ರೈತರ ಕರ್ತವ್ಯ ಅಂತ ಕೂಡ ನಾನು ಭಾವಿಸ್ತೇನೆ. ಹೋರಾಟದ ಮುಂಚೂಣಿಯಲ್ಲಿರುವಂತಹ ಯಾವುದೇ ಸಂಘಟನೆಯವರು ಇರ್ಬೋದು, ನಮ್ಮ ಸಲುವಾಗಿ, ರೈತರ ಸಲುವಾಗಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಸಲುವಾಗಿ ನಾವು ರೈತರು ಹೋರಾಟ ಮಾಡ್ತಾ ಇದ್ದೇವೆ. ಇದು ರೈತರ ಸಮಸ್ಯೆ. ಹಾಗಾಗಿ ರೈತರು ನಮ್ಮ ಕರ್ತವ್ಯ, ನಾವೆಲ್ಲರೂ ಕೂಡ ಧನ್ಯವಾದ ಹೇಳುವಂತಹದ್ದು. ಆದ್ರೆ ಒಂದು ಸಮಂಜಸ ಅಂತ ಹೇಳಿ ಕೂಡ ನಾವು ಈಗಾಗಲೇ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲರೂ ನಾಳೆ ಹತ್ತು ಗಂಟೆಗೆ ಪುನಃ ಒಂದು ಕಡೆ ಸೇರುವಂತಹದ್ದು ಆಗ್ಲಿ ಅಂತಕ್ಕಂಥ ಆಶಯ ನಮಗೂ ಕೂಡ ಮಾಡ್ಕೊಳ್ತಾರೆ. ಬರೀ ರೈತರನ್ನು ಕೂಡ ಬರೀ ರೈತರು ಬರ್ಬೇಕಂತ ಇಲ್ಲ, ರೈತರು ಅಲ್ಲವರು ಕೂಡ ಇದರಲ್ಲಿ ಬಂದು ಭಾಗವಹಿಸಿ ಉತ್ತಮ ಸಲಹೆ ಸೂಚನೆಗಳನ್ನು ಕೊಟ್ಟು ನಮ್ಮ ಜೊತೆ ಸಹಕರಿಸಿಕೊಂಡು ಹೋಗುವಂತಹದ್ದು ಒಳ್ಳೇದು ಅಂತಕ್ಕಂಥ ಮಾತನ್ನ ಹೇಳಿ ನಾನು ರೈತರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ. ಇಲ್ಲಿರುವಂತ ನೀವೆಲ್ಲ ರೈತರು ನಿಮ್ಮ ನಿಮ್ಮ ಗ್ರಾಮದಲ್ಲಿರುವಂತವರೆಲ್ಲರಿಗೂ ಕೂಡ ಇವತ್ತಿನಲ್ಲಿ ಎಷ್ಟು ಮಂದಿ ಊರಿಗೆ ಹೋಗ್ತೀರಿ, ಎಷ್ಟು ಮಂದಿ ಊರಿಗೆ ಹೋಗ್ತೀರಿ ಅದು ಬೇರೆ. ಊರಿಗೆ ಹೋದವರು ಊರಿನಿಂದ ನಾಳೆ ನಿಮ್ ಜೊತೆಗೆ ಒಂದು ಐವತ್ತು ಮಂದಿ ಕರ್ಕೊಂಡ್ ಬರ್ತಾರ, ನೂರ್ ಮಂದಿ ಕರ್ಕೊಂಡ್ ಬರ್ತಾರ, ಕರ್ಕೊಂಡ್ ಬನ್ನಿ. ಇಲ್ಲಿರಂತವ್ರು ನಿಮ್ಮ ಊರವ್ರಿಗೆ ಫೋನ್ ಮಾಡಿ ನಾಳೆ ಹತ್ತು ಗಂಟೆಗೆ ಅಷ್ಟೊತ್ತಿಗೆ ಮತ್ತೆ ಇದೆಲ್ಲರೂ ಸೇರ್ಲಿಕ್ಕೆ ಮೆಸೇಜ್ ಮೆಸೇಜ್ ಕಳಿಸ್ಕೊಡ್ರಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಾನು ಮಾತು.